ಬೀಳಗಿ ಪೊಲೀಸ್ ಠಾಣೆ ಮೇಲೆ ಲೋಕಾಯುಕ್ತ ದಿಢೀರ್ ದಾಳಿ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪೊಲೀಸ್ ಠಾಣೆ ಮೇಲೆ ಲೋಕಾಯುಕ್ತ ದಿಢೀರನಿ ದಾಳಿ. ಲೋಕಾಯುಕ್ತ ಬಲೆಗೆ ಹೆಡ್ ಕಾನ್ಸ್ಟೇಬಲ್ ಹನುಮಂತ್ ಸೋಲಾಪುರ್. ಲೋಕಾಯುಕ್ತ ಬಲೆಗೆ ಬಿದ್ದ ಹೆಡ್ ಕಾನ್ಸ್ಟೇಬಲ್. ಚಿಕ್ಕಾಲಗುಂಡಿ ಗ್ರಾಮದ ಸಂತೋಷ್ ಬಸಪ್ಪ ಕೆಂಪೇಲಿಂಗಣ್ಣವರಿಗೆ ಮಾಲೀಕತ್ವ ದ್ವಿಚಕ್ರ ವಾಹನ ಅಪಘಾತಕ್ಕೆ ಈಡಾಗಿದ್ದು, ಅದನ್ನು ಬಿಡಲು ಇಪ್ಪತ್ತೈದು ಸಾವಿರ ಲಂಚ ಹಣ ಬೇಡಿಕೆ ಇಟ್ಟಿದ್ದರು. ಈ ಘಟನೆಯ ಬಗ್ಗೆ ಸಂತೋಷ್ ಲೋಕಾಯುಕ್ತರಿಗೆ ದೂರು ನೀಡಿದರು. ಶಂಕರ್ ಎಂ ರಾಗಿ ಎಸ್ಪಿ ಅವರ ನೇತೃತ್ವದಲ್ಲಿ S S Mushtigiri, N K Pujari, B M Desai, V I Doddamani, Manju Chokera, R S Gowdar, B V Patil, M Walikar, R S Turchala ಉಪಸ್ಥಿತರಿದ್ದರು. ರಿಯಾಜತ್ತ, Jk news Kannada, Bilagi. Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಇಪ್ಪತ್ತೈದು ಸಾವಿರ ರೂಪಾಯಿ ಡಿಮ್ಯಾಂಡ್ ಮಾಡಿದ್ರು ಅವರು ಅರ್ಜುನ್ ಸಾಲಾಪುರ.
ಅವ್ರ ಇದ್ರ ಮ್ಯಾಗ ನೀವು ದಾಳಿ ಮಾಡಿದ್ರೇನು ಸರ್?
ಹೌದು, ಅವ್ರು ಬಂದು ಕಂಪ್ಲೇಂಟ್ ಕೊಟ್ಟಿದ್ರು ನಮ್ಮಲ್ಲಿ, ಹಿಂಗೆ ನಮ್ಗೆ ಡಿಮ್ಯಾಂಡ್ ಮಾಡ್ಯಾರ ಇಪ್ಪತ್ತೈದು ಸಾವಿರ ರೂಪಾಯಿ, ಅದಕ್ಕೆ ನಮ್ಗೆ ಅದು ಕೊಡೋ ಮನಸ್ಸಿಲ್ಲ, ಅದಕ್ಕೆ ಅವ್ರ ಮ್ಯಾಗ ಕಾನೂನು ಕ್ರಮ ತಗೊಳ್ರಿ ಅಂತೇಳಿ ನಮ್ಮಲ್ಲಿ ಬಂದು ಫಿರ್ಯಾದಿ ಕೊಟ್ಟಿದ್ರು.
ಹಾಂ ಸರ್. ಹಾಂ ಸರ್.
ಆ ಫಿರ್ಯಾದಿ ಆಧಾರದ ಮೇಲೆಗೆ ನಮ್ಮ ತನಿಖಾಧಿಕಾರಿ ಮುಖರ್ತಿ ಬಸವರಾಜ್ ಮುಖರ್ತಿ ಅವರು ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಅದನ್ನು ಮುಂದಿನ ತನಿಖೆ ಮಾಡಿ ಈಗ ದುಡ್ಡು ಅವ್ನು ಕೊಡೋ ಮುಂದೆ ಹಿಡಿದು ಕಾನೂನು ಕ್ರಮ ಜರುಗಿಸ್ಯಾರ.
ಹಾಂ ಸರ್. ಹಾಂ ಸರ್, ಈಗ ರೆಡ್ ಹ್ಯಾಂಡಾಗೆ ಸಿಕ್ಕಾರೇನು ಸರ್ ಈಗ ಇಪ್ಪತ್ತೈದು ಸಾವಿರ ರೂಪಾಯಿ ತೆಗೆದು?
ತೊಗೊಂಬಂದು ಇಲ್ಲ ಕೊಡೋ ಮುಂದೆ ಹಿಡಿದ.
ಹಾಂ ಸರ್, ಈಗ ಟೀಮ್ ಯಾವ ಟೀಮ್ ಇದು ಮಾಡಿ ಇದನ್ನು ರೈಡ್ ಮಾಡಿದ್ರಿ ಸರ್ ತಾವು?
ಇಲ್ಲಿ ಬಾಗಲಕೋಟೆ ಇನ್ಸ್ಪೆಕ್ಟರ್ ಒಬ್ಬರು ಬಿದಿರಿ ಅಂತೇಳಿ ಒಬ್ಬರು, ಬಸವರಾಜ್ ಮುಖರ್ತಿ ಅವರು, ಆಮೇಲೆ ಇದನ್ನು ಈ ಮೊದಲು ಒಬ್ಬರು ಪಿ ಐ ಇದ್ದರು ಅವರು ಬಸಗೌಡ ಪಾಟೀಲ್ ಅಂತೇಳಿ ಅವರು ನನ್ನ ಮಾರ್ಗದರ್ಶನದೊಳಗೆ ಎಸ್ ಪಿ ಬಾಗಲಕೋಟೆ ಅವ್ರ ಮಾರ್ಗದರ್ಶನದಾಗ ಮಾಡ್ಯಾರ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್. ಸರ್, ತಮ್ಮ ಹೆಸರು?
ಶಂಕರ್ ರಾಗಿ ಅಂತೇಳಿ ಎಸ್ ಪಿ ಬಾಗಲಕೋಟೆ ಲೋಕಾಯುಕ್ತ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.